ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಏನು ಸಮಾಚಾರ? ಊಟ ಆಯ್ತಾ ಎಲ್ರದ್ದು? ನಾನಿವತ್ತೊಂದು ಟಾಪಿಕ್ನೊಂದಿಗೆ ಮತ್ತೆ ಬಂದಿದ್ದೇನೆ. ಅದು ಯಾವುದಪ್ಪ ಅಂದರೆ ಎಸ್ ಅಕ್ಷರದಿಂದ ಸ್ಟಾರ್ಟ್ ಆಗಿರ್ತಕ್ಕಂತಹ ಆ, ಅವರ ಕ್ಯಾರೆಕ್ಟರ್, ಅವ್ರ ಬಿಹೇವಿಯರ್ ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ, ಓಕೆನಾ? ಫಸ್ಟ್ ಏನಪ್ಪ ಅಂದರೆ ಎಸ್ ಅಕ್ಷರದಿಂದ ಸ್ಟಾರ್ಟ್ ಆಗಿರ್ತಕ್ಕಂತಹ ವ್ಯಕ್ತಿಗಳು ತುಂಬ ಹಾರ್ಡ್ ವರ್ಕರ್ ಆಗಿರ್ತಾರೆ. ಯಾವುದಾದ್ರೂ ಒಂದು ಕೆಲಸ ಇಟ್ಕೊಂಡ್ರು ಅಂದರೆ ಆ ಕೆಲಸ ಮುಗಿಯೋವರೆಗೂ ಆ ವ್ಯಕ್ತಿಗಳು ಬಿಡೋದಿಲ್ಲ. ಆ, ಒಂದು ಸಕ್ಸಸ್ ಆಗಬೇಕು ಇಲ್ಲ ಫೇಲ್ಯೂರ್ ಆದರೂ ಆಗಬೇಕು, ಒಟ್ಟು ಆ ಕ ಆ ಕೆಲಸನ ಕಂಪ್ಲೀಟ್ ಮಾಡಲಿಕ್ಕೆ ಆ ವ್ಯಕ್ತಿಗಳು ಬಿಡೋದಿಲ್ಲ. ಇನ್ನೊಂದು ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂದರೆ ಆ ವ್ಯಕ್ತಿಗಳು ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ, ತುಂಬ ಕ್ಯೂಟ್ ಆಗಿರ್ತಾರೆ, ಅಟ್ರಾಕ್ಟಿವ್ ಆಗಿರ್ತಾರೆ. ಅವರು ಅಂತ ನೋಡುವಂತಹ ನೋಟ ತುಂಬ ಅದ್ಭುತವಾಗಿರುತ್ತೆ. ಆ ವ್ಯಕ್ತಿಗಳನ್ನು ಆ ವ್ಯಕ್ತಿಗಳು ಯಾರನ್ನು ಬೇಕಿದ್ರೂ ಸೆಲ್ ತನ್ನ ಇದಕ್ಕೆ ಮಾಡ್ಕೊಂಡ್ಬಿಡ್ತಾರೆ. ಅವರ ಅವ್ರು ನೋಡಿದ ತಕ್ಷಣ ಬೇರೆಯವರಿಗೆ ಅಟ್ರಾಕ್ಟಿವ್ ಆಗಬೇಕು, ಆ ರೀತಿಗೆ ಅವ್ರು ಅಟ್ರಾಕ್ಟಿವ್ ಆಗಿ ಮಾಡ್ತಾರೆ. ಅವರು ಫೇಸ್, ಐಸ್, ಮೇನಾಗಿ ಅವ್ರ ಐಸ್ ಅಟ್ರಾಕ್ಟಿವ್ ಆಗಿರುತ್ತಂತೆ. ಆಲ್ಮೋಸ್ಟ್ ಅವರ ಫೇಸು ಮತ್ತು ಅವರ ಐಸು ಅಟ್ರಾಕ್ಟಿವ್ ಆಗಿರುತ್ತಂತೆ. ನೆಕ್ಸ್ಟ್ ಏನಪ್ಪ ಅಂದರೆ ಯಾರಾದರೂ ಈ ವ್ಯಕ್ತಿಯನ್ನು ಕೆಣಕಿದರೆ ಯಾವತ್ತೂ ಉಳಿಯೋದಿಲ್ಲ. ಕೆಣಕಿ ಈ ವ್ಯಕ್ತಿಯನ್ನು ಯಾರೂ ಉಳಿದು ಚರಿತ್ರೆನೇ ಇಲ್ಲ. ಆ ರೇಂಜಿಗೆ ಇವರು ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ಆಮೇಲೆ ಯಾರೇ ಈ ವ್ಯಕ್ತಿಯನ್ನು ಮೋಸ ಮಾಡಿದರೆ ಈ ವ್ಯಕ್ತಿಗಳು ಸುಮ್ಮನೆ ಬಿಡೋದಿಲ್ಲ. ಆ ವ್ಯಕ್ತಿಗಳನ್ನು ಅವರಿಗೆ ಒಂದು ಗತಿ ಕಾಣಿಸೋವರೆಗೂ ಈ ವ್ಯಕ್ತಿಗಳು ಬಿಡೋದಿಲ್ಲ. ಆ, ನಂತರ ಏನಪ್ಪ ಅಂದರೆ ನಂತರ ಈ ವ್ಯಕ್ತಿಗಳು ತುಂಬ ಸ್ವಾವಲಂಬಿ ಆಗಿರ್ತಾರೆ. ಯಾರ ಹಂಗಲ್ಲೂ ಬದುಕೋಕೆ ಇಷ್ಟಪಡೋದಿಲ್ಲ. ಆ, ತನ್ನದೇ ಆದಂತಹ ಚೌಕಟ್ಟಿನಲ್ಲಿ ಈ ವ್ಯಕ್ತಿಗಳು ಬದುಕ್ತಾರೆ. ಆ, ಬದುಕಿ ಆ, ತೋರಿಸ್ತಾರೆ, ತಾನು ಏನು ಅಂತ ತೋರಿಸ್ತಾರೆ. ನಂತರ ಏನಪ್ಪ ಅಂದರೆ ತುಂಬ hard work, determinations and energy ತುಂಬ ಇರುತ್ತೆ ಈ ವ್ಯಕ್ತಿಗಳ, ಆ, ಚೆನ್ನಾಗಿರುತ್ತೆ ಈ ವ್ಯಕ್ತಿಗಳಲ್ಲಿ. ಆಮೇಲೆ ಇವರ ಸ್ವಭಾವ ಯಾವ ಥರ ಇರುತ್ತೆ ಅಂದರೆ ನೇರವಾಗಿರುತ್ತೆ, ನೇರ ನುಡಿ, ಡೈರೆಕ್ಟಾಗಿ ಮಾತಾಡ್ತಾರೆ. ಯಾರು ಏನಂದ್ರೂ ತಲೆ ಕೆಡಿಸ್ಕೊಳಲ್ಲ, ನೇರವಾದಂತಹ ನುಡಿಯನ್ನೇ ಇವರು ವ್ಯಕ್ತಪಡಿಸ್ತಾರೆ. ಆ, ಆಮೇಲೆ ಈ ವ್ಯಕ್ತಿಗಳು ಎಲ್ಲರನ್ನು ತುಂಬ ಇಷ್ಟಪಡ್ತಾರೆ. ಇವರನ್ನು ಯಾರು ಇಷ್ಟಪಡ್ತಾರೋ ಆ ವ್ಯಕ್ತಿಗಳನ್ನು ಈ ವ್ಯಕ್ತಿಗಳು ತುಂಬ ಇಷ್ಟಪಡ್ತಾರೆ. ಇವರನ್ನು ಯಾರು ಹೇಟ್ ಮಾಡ್ತಾರೋ ಆ ವ್ಯಕ್ತಿಗಳನ್ನು ಈ ವ್ಯಕ್ತಿಗಳು ತಿರುಗಿ ನೋಡೋದಿಲ್ಲ. ನೆನಪಲ್ಲಿ ಇಟ್ಕೊಳ್ಳಿ, ಈ ವ್ಯಕ್ತಿಗಳನ್ನು ಯಾರು ಇಷ್ಟಪಡ್ತಾರೋ ಆ ವ್ಯಕ್ತಿಗಳನ್ನು ಎಸ್ ಅನ್ನೋ ಅಕ್ಷರದವ್ರು ಇಷ್ಟಪಡ್ತಾರೆ. ಈ ವ್ಯ ಎಸ್ ಅನ್ನೋ ಅಕ್ಷರದವ್ರು ಇಷ್ಟ, ಅವರನ್ನು ಇಷ್ಟ ಯಾರು ಪಡೋದಿಲ್ಲ ಅವರನ್ನು ಈ ವ್ಯಕ್ತಿಗಳು ತಿರುಗಿ ನೋಡೋದಿಲ್ಲ ಅಲ್ವಾ? ಆ, ಆಮೇಲೆ ತನ್ನದೇ ಆದಂತಹ ಬಿಹೇವಿಯರಲ್ಲಿ ತನ್ನದೇ ಆದಂತಹ ರೀತಿಯಲ್ಲಿ ಅವ್ರು ಬದುಕ್ತಾ ಇರ್ತಾರೆ. ಆ, ನಂತರ ಏನಪ್ಪ ಅಂದರೆ ಈ ಎಸ್ ಅನ್ನೋ ಅಕ್ಷರದವರು ಆಲ್ಮೋಸ್ಟ್ ದೇವರ ಪ್ರಿಯರಾಗಿರ್ತಾರಂತೆ. ಆ, ದೇವರ ಪೂಜೆಯಲ್ಲಿ ಅಥವಾ ಕೆಲಸದಲ್ಲಿ ತುಂಬ ತೊಡಗಿರ್ತಾರಂತೆ. ದೇವರು ಅಂದರೆ ಒಂದು ಸ್ಥಾನನೇ ಇಟ್ಟಿರ್ತಾರಂತೆ ಈ ವ್ಯಕ್ತಿಗಳು. ಆ, ನಂತರ ಏನಪ್ಪ ಆ, ಮತ್ತೆ ಎಸ್ ಅನ್ನೋ ಅಕ್ಷರದಿಂದ ಸ್ಟಾರ್ಟ್ ಆಗುವಂತಹ ವ್ಯಕ್ತಿಗಳು ಎಲ್ಲಿ ಯಾವ ಟೈಮಲ್ಲಿ ಯಾವ ಸಮಯದಲ್ಲಿ ಏನು ಮಾತಾಡಬೇಕೋ ಅಷ್ಟನ್ನೇ ಈ ವ್ಯಕ್ತಿಗಳು ಮಾತಾಡ್ತಾರೆ. ತುಂಬ ಇಂಟೆಲಿಜೆನ್ಸಿಯನ್ನು ಫಾಲೋ ಮಾಡ್ತಾರೆ. ಆ, ತುಂಬ ಹಾರ್ಡ್ ವರ್ಕ್, ತುಂಬ ಇಂಟೆಲಿಜೆನ್ಸ್, ತುಂಬ ಕ್ರಿಯೇಟಿವ್ ಮೈಂಡ್ ಇರುತ್ತೆ ಈ ವ್ಯಕ್ತಿಗಳಲ್ಲಿ. ಆ, ಆಮೇಲೆ ಇನ್ನೊಂದೇನಪ್ಪ ಅಂದರೆ ತುಂಬ ಸಾಫ್ಟಿಂಗ್ ಸಾಫ್ಟ್ ನೇಚರ್ ಅಂತಲೇ ಹೇಳ್ಬೋದು. ಸಾಫ್ಟಿಂಗ್ ಸಾಫ್ಟ್ ನೇಚರ್ ಇರುತ್ತೆ. ಆಮೇಲೆ ಯಾರಾದರೂ ಏನಾದರೂ ಅಂದರೆ ಹ ಬೇಗ ಮನಸ್ಸನ್ನು ನೋಯ್ ಬೇಜಾರು ಮಾಡ್ಕೊಳ್ತಾರೆ, ಹರ್ಟ್ ಆಗ್ತಾರೆ. ಆ, ಎಷ್ಟು ಸ್ಟ್ರೈಟ್ ಫಾರ್ವರ್ಡ್ ಇರ್ತಾರೋ ಅಷ್ಟೇ ಮನಸ್ಸು ಮೃದುವಾಗಿರುತ್ತೆ ಈ ಥರ ಈ ವ್ಯಕ್ತಿಗಳಲ್ಲಿ. ಆ, ಆಮೇಲೆ ಏನೇ ಅಂದರೂ ಸಡನ್ನಾಗಿ ರಿಯಾಕ್ಟ್ ಮಾಡಿಬಿಡ್ತಾರೆ. ಯಾರಾದರೂ ಏನಾದರೂ ಅಂದರೆ ಸಡನ್ನಾಗಿ ರಿಯಾಕ್ಟ್ ಮಾಡ್ತಾರೆ, ಯೋಚನೆನೇ ಮಾಡೋದಿಲ್ಲ. ಆ, ಮನಸ್ಸು ತುಂಬ ಪ್ಯೂರ್ ಆಗಿರುತ್ತೆ ಈ ವ್ಯಕ್ತಿಗಳಲ್ಲಿ. ಆ, ಆಮೇಲೆ ತುಂಬ ವಿಚಾರಗಳಲ್ಲಿ ಆ, ಸ್ವಲ್ಪ ಯೋಚನೆ ಮಾಡ್ತಾ ಇರ್ತಾರೆ, ತುಂಬ ವಿಚಾರಗಳನ್ನು ತಲೆ ಹಾಕ್ಕೊಂಡಿರ್ತಾರೆ, ಯೋಚನೆ ಮಾಡ್ತಾ ಇರ್ತಾರೆ. ಆ, ನಂತರ ಏನಪ್ಪ ಅಂದರೆ ಆಮೇಲೆ ಎಸ್ ಅಕ್ಷರದಿಂದ ಸ್ಟಾರ್ಟ್ ಆಗಿರ್ತಕ್ಕಂತಹ ವ್ಯಕ್ತಿಗಳು ಯಾರ ಮಾತು ಕೇಳಲ್ಲ. ಮೇಯ್ನಾಗಿ ಅವ್ರದ್ದೇ ಅವ್ರ ರೂಲ್ಸಲ್ಲಿ ಫಾಲೋ ಮಾಡ್ತಾ ಇರ್ತಾರೆ. ಆ, ಅವ್ರದ್ದೇ ಚೌಕಟ್ಟಲ್ಲಿ, ಅವ್ರದ್ದೇ ರೂಲ್ಸು, ಅವ್ರದ್ದೇ ರೆಗ್ಯುಲೇಷನ್ಸಲ್ಲಿ ಹೋಗ್ತಾ ಇರ್ತಾರೆ. ಆ, ಆಮೇಲೆ ತುಂಬ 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 ಫ್ಯಾಮಿಲಿ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಾರೆ, ಫ್ಯಾಮಿಲಿ ಬಗ್ಗೆ ಒತ್ತನ್ನು ಕೊಡ್ತಾರೆ, ಫ್ಯಾಮಿಲಿ ಬಗ್ಗೆ ಗಮನ ಕೊಡ್ತಾರೆ. ಈ ಥರ ಈ ಇವರಿಗೆ ಜಾಸ್ತಿ ತಾಯಿ ತಂದೆ ಮೇಲೆ ತುಂಬ ಪ್ರೀತಿ ಜಾಸ್ತಿ ಇರುತ್ತೆ. ಎಸ್ ಅನ್ನೋ ಅಕ್ಷರದವರಿಗೆ ಆಲ್ಮೋಸ್ಟ್ ಫ್ಯಾಮಿಲಿ ಮೇಲೆ ಎಷ್ಟು ತುಂಬ ಹೊತ್ತನ್ನು ಕೊಡ್ತಾರೆ. ಆ, ನಂತರ ಏನಪ್ಪ ಅಂದರೆ ಈ ವ್ಯಕ್ತಿಗಳ ಆ, ಆಮೇಲೆ ಈ ವ್ಯಕ್ತಿಗಳಿಗೆ ಏನಾದರೂ ಒಂದು ಬೇಕು ಅಂದರೆ ಅದು ಸಿಗೋವರೆಗೂ ಈ ವ್ಯಕ್ತಿಗಳು ಬಿಡೋದಿಲ್ಲ. ಅದು ಏನಾದರೂ ಪರವಾಗಿಲ್ಲ, ಅದನ್ನು ಪಡ್ಕೊಂಡೇ ಪಡ್ಕೊಳ್ತಾರೆ. ಅಷ್ಟು ಇರುತ್ತೆ ಇವರಿಗೆ, ತುಂಬ ಹಠ ಇರುತ್ತೆ, ಛಲ ಇರುತ್ತೆ, ತುಂಬ ಅಂದರೆ ತುಂಬ ಇರುತ್ತೆ ಆ ವ್ಯಕ್ತಿಗಳಿಗೆ. ಆ, ಇದೇ ಥರ ಇಷ್ಟೊಂದು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದಾರಪ್ಪ ಅಂತ ನೀವು ಅಂದ್ಕೊಂಡಿರ್ಬೋದು. ಯಾಕೆ ಅಂದರೆ ನನ್ನ ಹೆಸರು ಕೂಡ ಎಸ್ ಅಕ್ಷರದಿಂದ ಸ್ಟಾರ್ಟ್ ಆಗುತ್ತೆ. ಆ, ಯಾಕೆ ಅಂದರೆ ನನ್ನ ಹೆಸರು ಕೂಡ ಎಸ್ ಅಕ್ಷರದಿಂದ ಸ್ಟಾರ್ಟ್ ಆಗೋದ್ರಿಂದ ನನಗೆ ಇದ್ರ ಬಗ್ಗೆ ಎಲ್ಲ ಅನುಭವ ಇದೆ. ಮತ್ತು ನಿಮ್ಮ ಫ್ರೆಂಡ್ಸ್ ಅಥವಾ ಸರ್ಕಲಲ್ಲಿ ಮತ್ತು ನೀವು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದಿರೋ ಕೂಡ ಎಸ್ ಅಕ್ಷರದಿಂದ ಸ್ಟಾರ್ಟ್ ಆಗಿದ್ದರೆ ಆ, ನಿಮ್ಮ ಅಭಿಪ್ರಾಯವನ್ನು ಕೂಡ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಬೋದು. ಆ, ಮತ್ತೆ ಮತ್ತೆ ನಿಮ್ಮ ಬಿಹೇವಿಯರು, ನಿಮ್ಮ ಕ್ಯಾರೆಕ್ಟರು, ನಿಮ್ಮ ವರ್ತನೆ ಯಾವ ಯಾವ ರೀತಿ ಇರುತ್ತೆ ಅಂತಲೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೋಬೋದು. ಆ, ನನ್ನ ಬಿಹೇವಿಯರ್ ಬಗ್ಗೆ ನಾನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೇನೆ. ಆಮೇಲೆ ಮೇಯ್ನಾಗಿ ಹೇಳಬೇಕಪ್ಪ ಅಂದರೆ ಯಾರಾದರೂ ಈ ವ್ಯಕ್ತಿಯನ್ನು ಇಂಡೈರೆಕ್ಟಾಗಿ ಹರ್ಟ್ ಮಾಡೋದು, ಹರ್ ತುಂಬ ಬೇಜಾರು ಮಾಡೋದು, ಈ ವ್ಯಕ್ತಿಯನ್ನು ಇಗ್ನೋರ್ ಮಾಡೋದು, ಈ ವ್ಯಕ್ತಿಯ ಆ, ಬಗ್ಗೆ ಕ್ಯಾರೆಕ್ಟರ್ ಬಗ್ಗೆ ತಪ್ಪಾಗಿ ಮಾತಾಡಿದರೆ ಈ ವ್ಯಕ್ತಿಗಳು ಮಾತ್ರ ಆ ವ್ಯಕ್ತಿಗಳನ್ನು ಒಂದು ಗತಿ ಕಾಣಿಸೋವರೆಗೂ ಯಾವತ್ತೂ ಬಿಡೋದಿಲ್ಲ. ಈ ವ್ಯಕ್ತಿಗಳ ಬಗ್ಗೆ ಏನಾದರೂ ಮಾಡ್ತಾ ಇದ್ದರೆ ಈ ವ್ಯಕ್ತಿಗಳು ಮಾತ್ರ ಯಾವತ್ತಿಗೂ ಸುಮ್ಮನೆ ಬಿಡೋದಿಲ್ಲ. ಈ ಈ ಥರ ಈ ವ್ಯಕ್ತಿಗಳನ್ನು ಯಾರಾದರೂ ಕೆಣಕಿದ್ರೆ, ಎಸ್ ಅನ್ನೋ ಅಕ್ಷರದಿಂದ ಇರ್ತಕ್ಕಂತಹ ವ್ಯಕ್ತಿಗಳನ್ನು ಯಾರಾದರೂ ಕೆಣಕಿದ್ರೆ ಸುಮ್ಮನೆ ಅಂತೂ ಈ ವ್ಯಕ್ತಿಗಳು ಬಿಡೋದಿಲ್ಲ. ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. Thank you so much. ನನ್ನ ಚಾನಲ್ನ ವಾಚ್ ಮಾಡಿಲ್ಲ ಅಂದರೆ ವಾಚ್ ಮಾಡಿ. ಆಮೇಲೆ ಇವತ್ತು ಈ ವಾರ ಶಿವರಾತ್ರಿಯ ವಾರ, ಆ, ಎಲ್ಲರಿಗೂ ಕೂಡ ಆ ಶಿವ ಒಳ್ಳೇದು ಮಾಡಲಿ ಅಂತ ಹೇಳ್ತೇನೆ. ಆಮ್, ಪ್ರತಿಯೊಬ್ಬರೂ ಕೂಡ ಯೂಟ್ಯೂಬನ್ನು ಪ್ಲಾಟ್ಫಾರ್ಮಲ್ಲಿ ಒಂದು ಒಳ್ಳೆಯ ಹೆಸರನ್ನು ಮಾಡಬೇಕು ಅಂತ ಬಂದಿದ್ದೀರಾ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಆದಷ್ಟು ಒಳ್ಳೆಯದಾಗಲಿ ಅಂತಲೇ ಕೇಳ್ಕೊಳ್ತೇನೆ. ಆಮೇಲೆ ಪ್ರತಿಯೊಬ್ಬರು ಕೂಡ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಆ, ನಾನು ಕೂಡ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೇನೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹ್ಯಾಪಿ ಶಿವರಾತ್ರಿ ಅಂತ ಮತ್ತೊಮ್ಮೆ ಹೇಳ್ತೇನೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ. Thank you so much for watching. Bye.